ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋದು ನನ್ನ shop ಓಪನ್ ಮಾಡಿದ್ದೀನಿ. ಏನೇ ರಿಕ್ವೈರ್ಮೆಂಟ್ ಇದ್ದರೂ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನಾನು ಶಾಪ್ಗೆ ಏನೇನು ತಂದೆ, ನೀವೇನಾರು ಹೊಸ ಬಿಸ್ನೆಸ್ ಮಾಡಬೇಕು ಅಂದರೆ ಈ ವಿಡಿಯೋದಾಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ.
ಫಸ್ಟ್ ಇಲ್ಲಿಂದ ಗಿಫ್ಟ್ shop ಹಂಗೆ ತೆಗೆದ್ರೆ ನಿಂಗೇನು ಕಾಣಿಸಲ್ಲ. ಏನಾರ ವೆರೈಟಿ ಗಿಫ್ಟ್ ಶಾಪ್ಸ್ ಯಾರು ನೋಡ್ತಾ ಇದ್ರೆ ಹೋಲ್ಸೇಲ್, ನೀವೇನಾರ ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ನೋಡ್ತಾ ಇರ್ಬೋದು ಏನೇನು ಸಿಗುತ್ತೆ ಏನೇನು ಅಂತ.
ಪ್ರಾಪರ್.
ಈ ವಿಡಿಯೋದಲ್ಲಿ ನಾವೇನು ಪರ್ಚೇಸ್ ಮಾಡಿದ್ವಿ, ನಾವು ಹೊಸ ಬಿಸ್ನೆಸ್ ಏನು ಮಾಡ್ತಾ ಇದ್ದೀವಿ ಅಂತ ನೋಡಿ.
ಹಂಗಾಗಿ ನಾವು ಇವ್ರು ಹುಬ್ಳಿಯಿಂದ ಒಂದು ಬಂದ್ರು, ನಮ್ದು ಹೊಸಪೇಟೆ.
ಆಲ್ಮೋಸ್ಟ್ ಹುಬ್ಳಿ, ಧಾರವಾಡ, ಹೊಸಪೇಟೆ ಅಂತೆ
ಇವ್ರು ನಾವು ಎಲ್ಲ ಫ್ರೆಂಡ್ಸ್ ಎಲ್ಲ ಹುಬ್ಳಿ ಗಣಪನ ಕುಣ್ಸಕ್ ನಾವೆಲ್ಲರೂ ಸೇರ್ಕೊಂಡು.
ನೋಡಿ.
ಅದಕ್ಕೆ ಇವ್ರು ಹುಬ್ಳಿಯಿಂದ ನಾವು ಅಂತ ಹೇಳಿತ್ತು. ನಮ್ ಪ್ರಾಪರ್ ಹೊಸಪೇಟೆ, ನಮ್ದಲ್ಲಿ ಶಾಪಿಂಗ್ ಐತೆ.
ಆಲ್ಮೋಸ್ಟ್ ಎಲ್ಲೆಲ್ಲಿ ನಿಮ್ಮ ಹತ್ರ ನನಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ನಿಮ್ಮ ಹತ್ರ ಏನೇನು ಅವೈಲೇಬಲ್ ಇದೆ ಅಂತ ಚೆಕ್ ಮಾಡೋಕ್ಕೆ ಅಂತಾನೆ ನಾನು ಪರ್ಚೇಸ್ ಮಾಡಬೇಕು. ಇವಾಗ ಹೊಸ ಬಿಸ್ನೆಸ್ಗೆ ನಮ್ದು ಆಲ್ರೆಡಿ shop ಇದೆ, ಈವೆಂಟ್ಸ್ ಇದೆ. ಆದ್ರಿಂದ ನಿಮ್ಗೆ ಏನೇನು ನನಗೆ ಬಿಸ್ನೆಸ್ಗೆ ಐಟಮ್
ನಮ್ಮ ಹತ್ರ ಹೋಲ್ಸೇಲ್ ಮತ್ತೆ ಬೆಸ್ಟ್ ರೇಟಲ್ಲಿ ನಿಮ್ಗೆ Ready Stock ಸಿಗುತ್ತೆ. Event SFX items ನಿಮಗೆ ಪೂರ್ತಿ ಬನ್ನಿ, ನಿಮ್ಗೆ ಐಟಮ್ಸ್ ಎಲ್ಲ ತೋರಿಸ್ಬಿಡ್ತೀನಿ. ಸ್ಟಾರ್ಟಿಂಗ್ ಇಂದ ಬಬಲ್ ಮಷಿನ್ಸ್ ಎಲ್ಲ ವೆರೈಟಿ ಬರುತ್ತೆ. ಪ್ಲೇನ್ ಬಬಲ್, ಸ್ಮೋಕ್ ಬಬಲ್ ಎಲ್ಲ ಸಿಗುತ್ತೆ. ಫೈರ್ ಫ್ಲೇಮ್ ಮಷಿನ್ ಸಿಗುತ್ತೆ, ಟಸ್ಕರ್ ಸಿಗುತ್ತೆ, ಗಣೇಶ ಸ್ಪೆಷಲ್ ಇದೆ. Smoke machine, bubble, stadium shot machine, cold fountains, fogging machines, stadium shots, stands ಎಲ್ಲ ಇದೆ. ಆಕ್ಸೆಸರೀಸ್ ಎಲ್ಲ ಸಿಕ್ಬಿಡುತ್ತೆ ನಮ್ಮ ಹತ್ರ.
ನಿಮ್ಗೆ ಮ್ಯಾರೇಜ್ಗೆ ಏನೇ ಹಿಂದೆಯಿಂದ ಬ್ಯಾಕ್ ಡ್ರಾಪ್ದು ಈ ಫಾರಿನ್ ಸ್ಟೈಲಲ್ಲಿ ಬ್ಲಾಸ್ಟರ್ಸ್ ಎಲ್ಲ ಇರುತ್ತಲ್ಲ, ಕಲರ್ ಬ್ಲಾಸ್ಟರ್ಸ್, ಅದು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ನೀವು ಒಂದೇ ಕಡೆ ಎಲ್ಲ ತರ ಪರ್ಚೇಸಿಂಗ್ ಏನಾರ ಮಾಡಬೇಕು ನಿಮ್ದು ಈವೆಂಟ್ಸ್ಗೆ, ಹೊಸ event ಸ್ಟಾರ್ಟ್ ಮಾಡ್ತಾ ಇರೋರ್ಗು, ಇಲ್ಲ ಮದ್ವೆಗೆ ಏನಪ್ಪಾ ತಗೊಂಡು ನೀವೇ ಓನಾಗಿ ಮಾಡ್ತೀನಿ ಅಂದ್ರೆ ಈ ಶಾಪ್ನ ನೀವು ವಿಸಿಟ್ ಮಾಡ್ಬೋದು. ಅದರಲ್ಲಿ ಆಲ್ಮೋಸ್ಟ್ ರೀಸನಬಲ್ ಪ್ರೈಸ್, ನಿಮ್ಮ ಮಾರ್ಕೆಟಲ್ಲೂ ಎಲ್ಲೂ ಹುಡ್ಕೋಕ್ಕಾಗಲ್ಲ, ಎಲ್ಲ ಒಂದೇ ಕಡೆ ಸಿಗುತ್ತೆ. ಒಂದ್ಸತಿ ಎಲ್ಲ ಚೆಕ್ ಮಾಡಿ ತೋರಿಸ್ಬಿಡು ಎಲ್ಲಾನು ಒಂದಾಗಿ. ಈ ಗಣೇಶ ಹಬ್ಬಕ್ಕೆ ನಿಮ್ಗೆ ಆಲ್ಮೋಸ್ಟ್ ಇವಾಗ ತುಂಬಾ ಜನ ಹುಡುಕ್ತಾ ಇರ್ತಾರೆ. ಒಂದು ಮಾರ್ಕೆಟ್ಗೆ ಹೋಗ್ಬಿಟ್ಟು ಎಲ್ಲ ಐಟಮ್ ಹುಡ್ಕೋ ಬದಲು ಒಂದೇ ಜಾಗದಲ್ಲಿ ಸಿಗುತ್ತೆ ನಿಮ್ಗೆ. ಚೆಕ್ ಮಾಡ್ಬೋದು ಏನೇನಿದೆ ಅಂತ, ನಾವೇನೇನ್ ತಗೊಂಡ್ವಿ ಅಂತ ನಿಮ್ಗೆ A to Z ತೋರಿಸ್ತೀವಿ. ಇದು ಬ್ಲಾಸ್ಟರ್ಸ್ ಏನೇನು ಬರುತ್ತೆ ಬ್ರೋ ಇದು?
ಇದೆಲ್ಲ ಇಂಪೋರ್ಟೆಡ್ CO2 guns ಬರುತ್ತೆ. Metal CO2 gun, CO2 jet gun, ಇದು ಲಿಕ್ವಿಡ್ ಬೇಸ್ಡ್ CO2 gun. ನಿಮಗೆ 300 ಕಾನ್ಫಿಟಿ, ಇದು ಹೊಸ ಲೈಟಿಂಗ್ ಕಾನ್ಫಿಟಿ ಗನ್ನು.
ಇದ್ರಲ್ಲಿ ನಾವೇನೇನು ಪರ್ಚೇಸ್ ಮಾಡಿದ್ವಿ ಅಂತ ತೋರಿಸ್ತೀವಿ. ಬ್ರೋ, ನಿಮ್ದ್ರಲ್ಲಿ ಏನಾರ ಕಾಂಬೋ ಏನಾರ ಇದೆಯಾ?
ನಮ್ಮ ಹತ್ರ ಸ್ಪೆಷಲ್ ಕಾಂಬೋ ಆಫರ್ ಇದೆ ನಮ್ಮ ವ್ಯೂವರ್ಸ್ಗೋಸ್ಕರ. ಎರಡು ಟೈಪ್ ಕಾಂಬೋ ಆಫರ್ ಇದೆ. ಒಂದ್ 11,000 ಬರುತ್ತೆ. ಅದರಲ್ಲಿ ಒಂದ್ ಜಂಬೋ ಮಷಿನ್, 10 ಕೆಜಿ ಪೇಪರು ಮತ್ತೆ 10 ಪೀಸ್ ಕೋಲ್ಡ್ ಫೌಂಟೇನ್ ಬರುತ್ತೆ. ಇನ್ನೊಂದು ಸ್ಪೆಷಲ್ ಕಾಂಬೋ ಆಫರ್ ಇರೋದು ನೋಡಿ, 15,000 ನಿಮ್ಗೆ ಕೊಡ್ತೀವಿ. ಬಟ್ ಆಕ್ಚುಯಲ್ ರೇಟ್ ಇರುತ್ತೆ 19,000 ಇರುತ್ತೆ. ಅದರಲ್ಲಿ ನಿಮ್ಗೆ ಟೋಟಲ್ ಆರು ಐಟಮ್ ಸಿಗುತ್ತೆ. ಒಂದು ಮಹಾರಾಜ premium quality jumbo heavy duty ಬರುತ್ತೆ. ಒಂದು AN08 cold fire channel, 10 kg imported premium box cutting 1:1 cutting ಅಲ್ಲಿ ಪೇಪರ್ ಮ್ಯಾಸ್ಕಾಟ್ ಬರುತ್ತೆ. ಪ್ರೀಮಿಯಂ ಕಾರ್ಟೂನ್ ಕ್ಯಾರೆಕ್ಟರ್ ಮಾಸ್ಕಾಟು, 10 piece cold fire, ಒಂದ್ ಪೀಸ್ ಪ್ರೀಮಿಯಂ ಮ್ಯಾಸ್ಕಾಟ್ ಬರುತ್ತೆ ಮತ್ತೆ ಎರಡು ಕೋಲ್ಡ್ ಫೈರ್ ಗನ್.
mascot ಎಷ್ಟು ಬರುತ್ತೆ ಬ್ರೋ?
ನಿಮಗೆ ಪ್ರೀಮಿಯಂ ಮ್ಯಾಸ್ಕಾಟ್ ತೋರಿಸ್ತೀನಿ ನೋಡಿ. ಪ್ರೀಮಿಯಂ ಕ್ವಾಲಿಟಿ ಮಿಕ್ಕಿ ಮೌಸ್, ಆ ಥರ ಬೇರೆ ಬೇರೆ ವೆರೈಟೀಸ್ ಎಲ್ಲ ನಮ್ಮ ಹತ್ರ ರೆಡಿ ಸಿಗುತ್ತೆ.
ವೆರೈಟೀಸ್ ಏನೇನಿದೆ ಅಂತ ನಾನು ಹಂಗೆ ವಿಡಿಯೋಸ್ ತೋರಿಸ್ತೀನಿ. ಮಾಸ್ಕಾಟು ನೀವು ನೋಡ್ತಾ ಇರ್ಬೋದು. ನೀವೇನೇ ಮಾಸ್ಕಟ್ಟು ಏನಾರ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ಲೊಕೇಶನ್ಗೆ ಬಂದರೆ ನಿಮ್ಗೆ ಎಲ್ಲ ಥರನೂ ಸಿಗುತ್ತೆ. ಇದರಲ್ಲಿ ನೀವು ಒಂದೇ ಕಡೆ ಎಲ್ಲ ಐಟಮು ಸಿಗುತ್ತೆ. ಆದ್ದರಿಂದ ನೀವು ಒಂದೇ ಕಡೆ ಪ್ಲೇಸಿಗೆ ಬಂದು ನೋಡ್ಕೊಳ್ಳಿ. ಬ್ರೋ, ಇನ್ನೇನೇನು ಸಿಗುತ್ತೆ ನಿಮ್ಗೆ ನೋಡ್ಬೋದು. ಪೇಪರ್ ಬ್ಲಾಸ್ಟಿಂಗ್ ಯಾರು ನೋಡ್ತಾ ಇದ್ರೆ ಇಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ ನಿಮಗೆಲ್ಲ. ಕ್ವಾಲಿಟಿ ಪೇಪರ್ ಬ್ಲಾಸ್ಟ್ ಸಿಗುತ್ತೆ. ಆ ಕಡೆ ಹುಡ್ಕೋ ಬದಲು ಒಂದೇ ಕಡೆ ಎಲ್ಲ ಥರ ಐಟಮ್. ನಿಮಗೆ ಹೊಸ್ದಾಗಿ ಏನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ಲೊಕೇಶನ್ಗೆ ಬನ್ನಿ. ನಾನು ರೆಕಮೆಂಡ್ ಎಂತಕ್ಕೆ ಅಂದರೆ ನಾನು ತೊಗೊತಾ ಇರೋದ್ರಿಂದ ನಿಮಗೆ ರೆಕಮೆಂಡೇಷನ್ ಮಾಡ್ತಾಯಿದ್ದೀನಿ. ನಾನು ಏನೇನು ಪರ್ಚೇಸ್ ಮಾಡಿದ್ದೀನಿ ಹೊಸ್ದಾಗೆ ನನ್ನ ಅಂಗಡಿಗೆ ಅಂತ ನಿಮ್ಗೆ ವೀಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ತೋರಿಸ್ತೀನಿ.
ನಿಮಗೆ 4x4 Ganesha stands, ಆ ರೌಂಡ್ ಸ್ಟ್ಯಾಂಡ್ಸು, ಸ್ಮಾಲ್ ಗಣೇಶಗೆ ಡೆಕೋರೇಷನ್ಸ್ಗೆ ಏನೇನು ಬೇಕು ಸ್ಟ್ಯಾಂಡ್ಸು, ಅದೆಲ್ಲ ನಿಮ್ಮ ಹತ್ರ ಸಿಗುತ್ತೆ. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ, ನಮ್ಮ own brand bubble liquid, fog liquid, ಬೇರೆ ಬೇರೆ ಟೈಪ್ ಇರುತ್ತೆ. ನಿಮಗೆ ಈ ಗಣೇಶ ಹಿಂದೆ ಇವಾಗ ಸ್ಪೆಷಲ್ ಸ್ಕೈ ಶಾಟ್ಸ್ ಎಲ್ಲ ಹಿಂದೆ ಮಾಡೋ ಹೊಸ ಐಟಮ್ ಬಂದಿದೆ, ಅದೆಲ್ಲ ಇದೆ. ಕಲರ್ ಸ್ಮೋಕ್ಸ್ ಸಿಗುತ್ತೆ, ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಪೆಟಲ್ ಬ್ಲೋರ್ ಇದೆ, ಪೇಪರ್ ಕ್ವಾಂಟಿಟಿ ಫುಲ್ ಇದೆ ನೋಡಿ.
ಫುಲ್ ಗೋಡನ್ ನಿಮಗೆ ಪೇಪರ್ ಕ್ವಾಂಟಿಟಿದು ನಿಮ್ಗೆ ತೋರಿಸಿದ್ದೀನಿ. ನಿಮಗೆ ಎಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಪ್ರೈಸ್ ಲಿಸ್ಟು, ನಿಮ್ದು ಏನೇನಿದೆ ಎಲ್ಲನೂ ನಿಮ್ಗೆ ಬರುತ್ತೆ. ಚಾನಲ್ಸ್ ನಿಮಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಪ್ಲೀಸ್ ಈ ಲೊಕೇಶನ್ನ ವಿಸಿಟ್ ಮಾಡಿ. ಇವಾಗ ಯೂತ್ಸು ಆಲ್ಮೋಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇರೋರು ಈ ಲೊಕೇಶನ್ನ ವಿಸಿಟ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಥರ ಐಟಮ್ಸು ಸಿಗುತ್ತೆ. ಬ್ರೋ, ಇದೆಲ್ಲ ಚಾನಲ್ಸು ಯಾವ ಯಾವ ಥರ ಚಾನಲ್ಸ್ ಇದೆ?
ಇದೆಲ್ಲ ಫೈರಿಂಗ್ ಸಿಸ್ಟಮ್ಸ್ ಬರುತ್ತೆ. 24, 34 ಚಾನಲ್ಸ್ ಬರುತ್ತೆ. 50 ಚಾನಲ್ಸ್ ಇದೆ. 20 ಚಾನಲ್ಸ್ ವಿತ್ ಕಪ್ ಇರೋದು, ವಿತ್ ಬ್ರಾಂಡೆಡ್ ಬರುತ್ತೆ. 8 channels, 12 channels, 12 channel with flight case, charging battery ಎಲ್ಲ ಸಿಗುತ್ತೆ. ಮಿನಿ ಕೋಲ್ಡ್ ಫೈರ್ ಮಷಿನ್ ಇದೆ, ದೊಡ್ಡ ಸೈಜ್ ಕೋಲ್ಡ್ ಫೈರ್ ಮಷಿನ್ ಇದೆ.
ಪೈರೋ ಫ್ಯಾನ್ ವೀಲ್ಸ್ ಎಲ್ಲ ಸಿಗುತ್ತೆ. ಕಂಟ್ರೋಲರ್ಸ್ ಎಲ್ಲ ಇದೆ. ಸ್ಮಾಲ್ ಇಂದ ಸ್ಮಾಲ್ ಐಟಮು, ದೊಡ್ಡದಿಂದ ಸ್ಮಾಲ್ ಇಂದ ಸ್ಮಾಲ್ ಐಟಮು, ದೊಡ್ಡದಿಂದ ದೊಡ್ಡ ಐಟಮ್ ರೀಬಾ ಇನೋವೇಷನ್ಸ್ ಅಲ್ಲಿ Ready Stock ಸಿಗುತ್ತೆ. ಲೈವ್ ಆಗಿ ಚೆಕ್ ಮಾಡ್ಕೊಡ್ತೀವಿ ನಿಮ್ಗೆ. ನೀವು ಮುಂದೆ ನೋಡ್ಕೊಂಡು ಹೋಗ್ಬೋದು. ಬ್ಯಾಕ್ ನಿಮ್ಗೆ ಸೇಲ್ಸ್ ಸರ್ವಿಸ್ ಸಿಗುತ್ತೆ. ಏನಾದ್ರೂ ಐಟಮ್ ನಿಮ್ಗೆ ಬೇಕಾದ್ರೆ ಇಮಿಡಿಯೇಟ್ ಕಾಲ್ ಮಾಡಿ, ನಿಮ್ಗೆ Ready Stock ಸಿಗುತ್ತೆ, ಇಮಿಡಿಯೇಟ್ ಡಿಸ್ಪ್ಯಾಚು. ನಮ್ದು ಒಂದು ಸ್ಪೆಷಲ್ ಯೂನಿಕ್ ಇದೆ. ಬೆಂಗಳೂರಲ್ಲಿ ನಮ್ಗೆ ಇವತ್ತು ಆರ್ಡರ್ ಮಾಡಿ ನೆಕ್ಸ್ಟ್ ಡೇ ನಿಮ್ಮ ಮನೆಗೆ, ನಿಮ್ಮ shop ಗೆ ಇರುತ್ತೆ. ಯೂಸ್ ಮಾಡ್ಕೊಳ್ಳಿ, ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವಾಗ ಏನೇನು ತೊಗೊಂಡೆ ಅಂತ ಅವ್ರ ಕೈಯಿಂದಾನೇ ಇಸ್ಕೊಂಡ್ಬಿಡ್ತೀನಿ. ನೀವು ಪರ್ಚೇಸ್ ಮಾಡಿ. ನಾನು ಪರ್ಚೇಸ್ ಮಾಡಿರೋದು ನನ್ನ shop ಗೆ ಹೋಗಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಆದ್ರಿಂದ ನಾನು ಏನೇನು ತೊಗೋತಾ ಇದ್ದೀನಿ ಅಂತ ಇಲ್ಲೂ ಒಂದ್ಸತಿ ತೋರಿಸ್ತಾ ಇದ್ದೀನಿ, ಏನೇನು ತೊಗೊಂಡಿದ್ದೀನಿ ಅನ್ನೋದು.
ಸರ್, ನಮ್ಮ ಹತ್ರ ಸ್ಪೆಷಲ್ ಐಟಮ್ ತಗೊಂಡಿದ್ದಾರೆ. Premium Maharaja jumbo, premium quality ಬರುತ್ತೆ, with QRC locking system, wall ಬರುತ್ತೆ. 8 ಚಾನೆಲ್ ಕೋಲ್ಡ್ ಫೈರ್, ಹೊಸ ಮಾಡಲು, ಕೋಲ್ಡ್ ಫೌಂಟೇನು, ಮ್ಯಾಸ್ಕಾಟ್ ತಗೊಂಡಿದ್ರೆ ಪ್ರೀಮಿಯಂ ಕ್ವಾಲಿಟಿ ಮ್ಯಾಸ್ಕಾಟು, 10 kg paper, ಎರಡು ಕೋಲ್ಡ್ ಫೈರ್ ಗನ್. ಸರ್, ನಮ್ಮ ಹತ್ರ ಇದು ಸ್ಪೆಷಲ್ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದಾರೆ ನಮ್ಮ ಹತ್ರ.
ನಿಮಗೆ ನಾನು ನೆಕ್ಸ್ಟ್ ಏನೇನು ಪರ್ಚೇಸ್ ಮಾಡ್ತೀನಿ ಅಂತ ನಾನು ಇದನ್ನು ತೊಗೊಳ್ಳೋಣ ಅನ್ಕೊಂಡೆ, ಅದು ಹೇಳ್ಬಿಡ್ತೀನಿ ನಿಮಗೆ. ಪೇಪರ್ಸು ಡಿಫ್ರೆಂಟ್ ಇದೆ, ನೋಡ್ಕೊಬೋದು. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸಿಗದಿರೋ ಕ್ವಾಲಿಟೀಸ್ ಪೇಪರ್ಸ್ ಎಲ್ಲ ಇದೆ. 1 by 1 ಇದೆ, ಮತ್ತು ಇದು ಫುಲ್ ಚಿಕ್ಕದು ಬ್ಲಾಸ್ಟಿಂಗ್ ಟೈಪ್ದು ಇದೆ. ನೀವು ಬಂದು ಚೆಕ್ ಮಾಡಿ, ಬೆಸ್ಟ್ ಪ್ರೈಸ್ ಹಾಕೊಡ್ತಾರೆ. ವಾಟ್ಸಪ್ಪಲ್ಲಿ ನಂಬರ್ ಹಾಕಿರ್ತೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಒಳ್ಳೆ ಪ್ಲೇಸಿಗೆ ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಓಕೆ.
ಇದು ನೋಡ್ತಾ ಇರ್ಬೋದು ರಿಮೋಟ್ ಕಂಟ್ರೋಲು. ಇವಾಗ ನೇಮ್ ರಿವೀಲಿಂಗ್ ತುಂಬ ಜಾಸ್ತಿ ಟ್ರೆಂಡ್ ನಡೀತಾ ಇರೋದ್ರಿಂದ ನಾನು ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಇದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಇದರಲ್ಲಿ ಲೈಟ್ ಆನ್ ಆಫ್ ಇದೆ, including remote control off on. ನಿಮಗೆ ಎಲ್ಲ ಹೊಸ ಕ್ವಾಲಿಟಿ ಐಟಮ್ಸ್ ಏನೇನು ಬೇಕೋ ಇಲ್ಲಿ ಬಂದು ತಗೊಳ್ಳಿ. ಅದರಲ್ಲೂ ನಾವು ಸ್ಪಾರ್ಕಲ್ ಮಿಷನ್ನು ಏನೇ ಡ್ಯಾಮೇಜ್ ಬಂದರೂ ನಾವು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಆದ್ರಿಂದ ಅವರು ಟೆಸ್ಟ್ ಮಾಡ್ತಾ ಇದ್ದಾರೆ. ಟೆಸ್ಟ್ ಮಾಡಿಬಿಡಿದ್ರು. ಯಾವುದೇ ಥರ ಸೌಂಡು ಬ್ಲ್ಯಾಸ್ಟ್ ಆಗೋದೆಲ್ಲ ಇರಲ್ಲ.
ಸ್ವಲ್ಪ
ಇಲ್ಲಿ ಮಾತ್ರ ತೋರಿಸು ಸಾಕು, ಇಲ್ಲಿ ತೋರಿಸಲಿ.
ನಿಮಿಷ ಇರು.
ಆಲ್ಮೋಸ್ಟ್ ಸ್ಪಾರ್ಕಲ್ ಮಿಷಿನ್ನು ನಾವು ನೋಡಿರೋದ್ರಲ್ಲಿ ಬೆಸ್ಟು. ಆಲ್ಮೋಸ್ಟ್ 5 ಸೆಕೆಂಡ್ಸ್ ಗಂಟ ಆದರೂ ಸ್ಪಾರ್ಕಲ್ ಮಿಷಿನ್ ಯೂಸ್ ಆಗಿದೆ. ಒಂದೊಂದು ಸೆಕೆಂಡ್ಗೆಲ್ಲ ಆಫ್ ಆಗೋಗುತ್ತೆ. ಆದ್ರಿಂದ ಒಂದ್ಸತಿ ಚೆಕ್ ಮಾಡಿ ನೋಡಿ, ವಾಟ್ಸಪ್ಪಲ್ಲಿ ಇವ್ರು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಹಾಕೊಡ್ತಾರೆ ಅಲ್ವಾ ಬ್ರೋ?
100%.
ನನ್ನ ಚಾನಲ್ ಕಡೆಯಿಂದ ಬಂದರೆ ತುಂಬ ಬೆಸ್ಟ್ ಪ್ರೈಸ್ಗೆ ಹಾಕೊಡ್ತಾರೆ.
ಇವ್ರ ಕಡೆಯಿಂದ ವಿಡಿಯೋ ತೋರಿಸಿ ನಾನು ಇನ್ನೂ ಬೆಸ್ಟ್ ಆಫರ್ಸ್ ಮಾಡ್ತೀನಿ, ಬೆಸ್ಟ್ ಡಿಸ್ಕೌಂಟ್ ಕಾಣೋದು, ಕಾಂಪ್ಲಿಮೆಂಟ್ರಿ ಗಿಫ್ಟು ಮಾಡ್ಕೊಡ್ತೀನಿ ಇವ್ರ ಕಡೆಯಿಂದ ಬಂದಾದ್ಮೇಲೆ.
ಹಾಂ.